ನಮಸ್ಕಾರ ಸ್ನೇಹಿತರೆ, ನಮ್ಮ ಬ್ರಹ್ಮಾಂಡದಲ್ಲಿ ಹುಡುಕದಷ್ಟು ನಿಗೂಢ ವಿಸ್ಮಯಗಳು ಸಿಗ್ತಾನೆ ಇರ್ತವೆ. ಮನುಷ್ಯ ಅಂತರಿಕ್ಷಕ್ಕೆ ಕಳಿಸಿರೋ ಉಪಕರಣಗಳು ಬ್ರಹ್ಮಾಂಡದ ಬಗ್ಗೆ ಹೊಸ ಹೊಸ ಮಾಹಿತಿಯನ್ನ ಕೊಡ್ತಾನೆ ಇರ್ತವೆ. ಅದೇ ರೀತಿ ಇವಾಗ ಸಿಕ್ಕಿರೋ ಮಾಹಿತಿ ಒಂದಕ್ಕೆ ವಿಜ್ಞಾನ ಲೋಕನೇ ಬೆಚ್ಚಿ ಬಿದ್ದಿದೆ. ನಮ್ಮ ಸೂರ್ಯನ ಪಕ್ಕ ಒಂದು ನಿಗೂಢ ಸುರಂಗ ಇದೆ, Tunnel ಇದೆ. ಆ Tunnel ನಮ್ಮ ಸೌರಮಂಡಲವನ್ನೇ ಬ್ರಹ್ಮಾಂಡದ ಯಾವುದೋ ಮೂಲೆಯಲ್ಲಿರೋ ಇನ್ನೊಂದು ಸೌರಮಂಡಲದೊಂದಿಗೆ ಕನೆಕ್ಟ್ ಮಾಡುತ್ತೆ. ಊರಿಂದ ಊರಿಗೆ ರಸ್ತೆಗಳು ಸಂಪರ್ಕ ಕೊಡೋ ಥರ ನಕ್ಷತ್ರಗಳಿಂದ ನಕ್ಷತ್ರಗಳಿಗೆ ಸಂಪರ್ಕ ಕೊಡೋಕ್ಕೂ ಒಂದು ವ್ಯವಸ್ಥೆ ಇದೆ ಅಂತ ವಿಜ್ಞಾನ ಹೇಳ್ತಾ ಇದೆ. ಹಾಗಿದ್ರೆ ಏನಿದು Space ನಲ್ಲಿ ಸುರಂಗ? ಏನಿದು ಇದುವರೆಗೂ ಕಂಡಿರದ ಹೊಸ ನೆಟ್ವರ್ಕ್? ಯಾಕೆ ಇದುವರೆಗೆ ಈ ಸುರಂಗ ಕಂಡಿರಲಿಲ್ಲ? ಇದರ ಕಂಪ್ಲೀಟ್ ಮಾಹಿತಿ ನೋಡ್ತಾ ಹೋಗೋಣ. ವಿಜ್ಞಾನದ ಈ ರೋಚಕ ವರದಿಯನ್ನ ಕಡೆತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ Masth Magaa.com. ನಾನು ಅಮರ್ ಪ್ರಸಾದ್. ನೀವಿನ್ನೂ ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಕೂಡ ನಿಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ಬನ್ನಿ ಈಗ ಆರಂಭ ಮಾಡೋಣ. ಸ್ನೇಹಿತರೆ, ನಮ್ಮ ಸೌರಮಂಡಲ ಇರೋದು Milky Way ಗ್ಯಾಲಾಕ್ಸಿ, ಅದರಲ್ಲಿ ನಾವಿದ್ದೀವಿ. ಆದರೆ Milky Way ಗ್ಯಾಲಾಕ್ಸಿಯಲ್ಲಿರೋ Orion Arm ನಲ್ಲಿ ಸೌರಮಂಡಲ ಇದೆ ಅನ್ನೋ ವಿಚಾರ ಹೆಚ್ಚಿನವರು ಕೇಳಿಲ್ಲದೆ ಇರಬಹುದು. ಅದೇ ರೀತಿ Orion Arm ನಲ್ಲಿರೋ ಒಂದು ಅನಿಲಗಳ ರಾಶಿಯ ಮಧ್ಯದಲ್ಲಿ ಸೌರಮಂಡಲ ಸಿಕ್ಕಾಕೊಂಡಿದೆ ಅನ್ನೋ ವಿಚಾರ ಕೂಡ ಗೊತ್ತಿಲ್ಲದೆ ಇರಬಹುದು. ಎಸ್, ನಮ್ಮ ಸೂರ್ಯ ಹಾಗೂ ಆತನ ಕುಟುಂಬ ಕೋಟ್ಯಂತರ ವರ್ಷಗಳಿಂದ ಅನಿಲಗಳ ಚೀಲವೊಂದರಲ್ಲಿ ಟ್ರ್ಯಾಪ್ ಆಗಿದೆ. ಈ ಚೀಲವನ್ನ Local Hot Bubble ಅಂತ ಕರೀತಾರೆ. ಮಿಲ್ಕಿ ವೇನಲ್ಲಿ ಈ ರೀತಿಯ ಅಸಂಖ್ಯಾತ ಲೋಕಲ್ ಹಾಟ್ ಬಬಲ್ಸ್ ಇವೆ. ಈ ಬಬಲ್ಗಳನ್ನ ನಿಗೂಢ ಸುರಂಗಗಳು ಒಂದಕ್ಕೊಂದು ಕನೆಕ್ಟ್ ಮಾಡ್ತಾ ಇವೆ ಅಂತ ವಿಜ್ಞಾನಿಗಳು ಇವಾಗ ಹೇಳ್ತಿದ್ದಾರೆ. ಹಾಗಿದ್ರೆ ಈ ಸುರಂಗ ಹೇಗಿದೆ? ಅಸಲಿಗೆ ಈ ಬಬಲ್ ಒಳಗೆ ನಮ್ಮ ಸೂರ್ಯ ಸಿಕ್ಕಾಕೊಂಡಿರೋದು ಯಾಕೆ? ಸೌರಮಂಡಲವನ್ನ ಸಿಕ್ಕಾಕುವಷ್ಟು ದೊಡ್ಡ ಬಬಲ್ ಗುಳ್ಳೆ ಏನಿದು? ಬನ್ನಿ ನೋಡ್ತಾ ಹೋಗೋಣ. ಸೂರ್ಯನ ದಾರಿಯಲ್ಲಿ ಬಿಸಿ ಚೀಲ. ಸ್ನೇಹಿತರೆ, ಸುಮಾರು 13-14 ಮಿಲಿಯನ್ ವರ್ಷಗಳ ಹಿಂದೆ ಮಿಲ್ಕಿ ವೇನಲ್ಲಿ ಈಗ Local Hot Bubble ಇರೋ ಜಾಗದಲ್ಲಿ ಒಂದು ಸೂಪರ್ನೋವಾ ಸ್ಫೋಟ ಉಂಟಾಗಿತ್ತು. ಈ ಸ್ಫೋಟದಿಂದ ಬಿಸಿ ಅನಿಲ ಇರೋ ಒಂದು ಸಣ್ಣ ಬಬಲ್ ಸೃಷ್ಟಿಯಾಯಿತು. ನಂತರ ಈ ಬಬಲ್ ತನ್ನ ಸುತ್ತಮುತ್ತ ಇದ್ದ ಧೂಳು ಹಾಗೂ ಅನಿಲಗಳ ಮೋಡಗಳನ್ನು ಹೀರ್ಕೊಂಡು ದೊಡ್ಡದಾಗ್ತಾ ಹೋಯಿತು. ಸಮಯ ಕಳೆದಂತೆ ಈ ಬಬಲ್ ಒಳಗಿರೋ ಮೋಡಗಳು ಕಂಡೆನ್ಸ್ ಆದವು ಹಾಗೂ ಸಾವಿರಾರು ನಕ್ಷತ್ರಗಳು ಹುಟ್ಕೊಂಡ್ವು. ಅದೇ ರೀತಿ ನಮ್ಮ ಸೂರ್ಯನು ಹುಟ್ಕೊಂಡಿರಬಹುದು ಅಂತ ನಿಮ್ಗೆ ಅನ್ನಿಸ್ಬೋದು. ಆದರೆ ಅಲ್ಲ, ನಮ್ಮ Local Hot Bubble ಸೃಷ್ಟಿಯಾದಾಗ ಅದರೊಳಗೆ ನಕ್ಷತ್ರಗಳು ಸೃಷ್ಟಿಯಾಗುವಾಗ ಸೂರ್ಯ ಈ ಬಬಲ್ ಒಳಗಡೆ ಇರಲೇ ಇಲ್ಲ. ಈ ಬಬಲ್ ಸೃಷ್ಟಿಯಾಗಿ 6-7 ಮಿಲಿಯನ್ ವರ್ಷ ಆದಮೇಲೆ, ಅಂದರೆ ಈಗಿನ ಕಾಲಮಾನಕ್ಕಿಂತ ಸುಮಾರು 5 ಮಿಲಿಯನ್ ವರ್ಷಗಳ ಹಿಂದೆ Milky Way ಸುತ್ತ ತನ್ನ ಪಾಡಿಗೆ ತಾನು ಹೋಗ್ತಾ ಇದ್ದ ಸೂರ್ಯನಿಗೆ ಈ Local Hot Bubble ಎದುರಾಯಿತು. ಸೂರ್ಯ ಅದನ್ನು ಅವಾಯ್ಡ್ ಮಾಡಿ ಬಳಸ್ಕೊಂಡು ಹೋಗೋಕೆ ಆಗಲ್ವಲ್ಲ, ಹಾಗಾಗಿ ಬಬಲ್ ಒಳಗೆ ನುಗ್ಗಿಬಿಟ್ಟ. ಈಗಲೂ ನಮ್ಮ ಸೂರ್ಯ ಹಾಗೂ ನಾವು ಈ Local Hot Bubble ಒಳಗೆ ಟ್ರ್ಯಾಪ್ ಆಗಿದ್ದೀವಿ. ಈ ಬಬಲ್ ಬಗ್ಗೆ ಬಹಳಷ್ಟು ವಿಚಾರಗಳಿವೆ. ಮೊದಲನೇದಾಗಿ, ಬಬಲ್ ಅಂದ ತಕ್ಷಣ ಇದು ಸೌರಮಂಡಲದ ರೀತಿನೋ ಗ್ಯಾಲಾಕ್ಸಿ ರೀತಿನೋ ನಿರ್ದಿಷ್ಟ ಶೇಪ್ನಲ್ಲಿಲ್ಲ, ಬಲೂನ್ ಥರ ಇಲ್ಲವೇ ಇಲ್ಲ. ಇದರ ಗಡಿಗಳು ದಿಕ್ಕಾಪಾಲಾಗಿವೆ, ಒಂದು ರೀತಿ ಕಾಟನ್ ಕ್ಯಾಂಡಿ ಥರ ಅಂತ ಅಂದ್ಕೊಳ್ಳಿ. ಇದರ ಗಾತ್ರ ಸುಮಾರು 1000 ಲೈಟ್ ಇಯರ್ಸ್ ಅಥವಾ ಜ್ಯೋತಿರ್ವರ್ಷ. ಅಂದರೆ ಸೂರ್ಯ ಇನ್ನು 500-600 ಜ್ಯೋತಿರ್ವರ್ಷ ಟ್ರಾವೆಲ್ ಮಾಡಿದ್ರೆ ಈ ಬಬಲ್ನಿಂದ ಹೊರಗೆ ಬರ್ಬೋದು. ಈ ಬಬಲ್ ಸರ್ಫೇಸ್ ಅಂದರೆ ಮೇಲ್ಮೈನಲ್ಲಿ ಇಂಟರ್ಸ್ಟೆಲ್ಲರ್ ಮೋಡಗಳು ಅಥವಾ ಕ್ಲಸ್ಟರ್ಗಳಿವೆ. ಆ ಮೋಡಗಳಲ್ಲಿ ನಕ್ಷತ್ರಗಳು ರಚನೆಯಾಗಿವೆ. ಆದರೆ ಬಬಲ್ ಒಳಗೆ ಎಲ್ಲ ಖಾಲಿ ಖಾಲಿ, ಹೆಚ್ಚಿನ ಭಾಗದಲ್ಲಿ ಏನೂ ಇಲ್ಲ, ಅಲ್ಲಿ ಇಲ್ಲಿ ಒಂದೊಂದು ನಕ್ಷತ್ರಗಳಿವೆ. ಉದಾಹರಣೆಗೆ ನಮ್ಮ ನೆರೆಯ ನಕ್ಷತ್ರವಾಗಿರೋ ಆಲ್ಫಾ ಸೆಂಟಾರಿ, ಸಿರಿಯಸ್, ಆಲ್ಟೇರ್ಗಳಿರೋದು ಇದೇ ಬಬಲ್ ಒಳಗೇನೆ. ಅದೇ ರೀತಿ ಜೆಮಿನೈ ಅಥವಾ ಮಿಥುನ ರಾಶಿಯ ನಕ್ಷತ್ರ ಪುಂಜ ಏನಿದೆ, ಆ ನಕ್ಷತ್ರ ಪುಂಜ ಸೃಷ್ಟಿಯಾಗಿದ್ದು ಈ ಬಬಲ್ ಸೃಷ್ಟಿಯಾಗುವಾಗ ಉಂಟಾದ ಸೂಪರ್ನೋವಾ ಸ್ಫೋಟದಿಂದಲೇ ಅನ್ನೋ ಅಂದಾಜಿದೆ. ಇಲ್ಲಿ ಸೆಂಟಾರಸ್ ನಕ್ಷತ್ರ ಪುಂಜದ ಹೆಸರನ್ನು ನೆನಪಲ್ಲಿ ಇಟ್ಕೊಂಡಿರಿ, ಯಾಕಂದ್ರೆ ಈಗ ಈ ಬಬಲ್ನಲ್ಲಿ ಸೃಷ್ಟಿಯಾಗಿರೋ ಟನಲ್ಗೂ ಈ ನಕ್ಷತ್ರ ಪುಂಜಕ್ಕೂ ಒಂದು ಲಿಂಕ್ ಇದೆ. ಇದ್ರ ಬಗ್ಗೆ ಮುಂದೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀವಿ. ಏನು ಈ ಗುಳ್ಳೆ ಅಥವಾ ಚೀಲದ ಡೆನ್ಸಿಟಿ ಅಥವಾ ಸಾಂದ್ರತೆ Milky Way ಸಾಂದ್ರತೆಗಿಂತ ಬಹಳ ಕಮ್ಮಿ, ಆದರೆ ಟೆಂಪ್ರೇಚರ್ ಬಹಳ ಜಾಸ್ತಿ ಇದೆ. ಒಂದು ಅಂದಾಜಿನ ಪ್ರಕಾರ ಇದರ ಸರ್ಫೇಸ್ ಟೆಂಪ್ರೇಚರ್ ಹಾಗೂ ಒಳಗಿರೋ ಅನಿಲದ ಟೆಂಪ್ರೇಚರ್ 11 ಲಕ್ಷ ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಹೆಚ್ಚು. ಇದೇ ಕಾರಣಕ್ಕೆ ಇದರಲ್ಲಿರೋ ಅನಿಲಗಳು, ಮುಖ್ಯವಾಗಿ ನ್ಯೂಟ್ರಲ್ ಹೈಡ್ರೋಜನ್, ಹೀಲಿಯಂ ಮುಂತಾದ ಅನಿಲಗಳು ಪ್ಲಾಸ್ಮಾ ಸ್ಟೇಟ್ನಲ್ಲಿರ್ತವೆ, ಪ್ಲಾಸ್ಮಾ ಸ್ಥಿತಿಯಲ್ಲಿರ್ತವೆ. ಈ ಪ್ಲಾಸ್ಮಾ ನಿರಂತರವಾಗಿ ಕಡಿಮೆ ಶಕ್ತಿಯ ಎಕ್ಸ್ರೇಯನ್ನು ಎಮಿಟ್ ಮಾಡ್ತಾ ಇರುತ್ತೆ. ಈ ಬಬಲ್ ಅಸ್ತಿತ್ವದಲ್ಲಿ ಇರೋದಕ್ಕೆ ಈ ಎಕ್ಸ್ರೇ ಹಾಗೂ ಪ್ಲಾಸ್ಮಾ ಎಮಿಷನ್ ಕೂಡ ಕಾರಣ. ಯಾಕಂದರೆ ಈ ಪ್ಲಾಸ್ಮಾನೇ Space ನಲ್ಲಿರೋ ನ್ಯೂಟ್ರಲ್ ವಸ್ತುಗಳನ್ನೆಲ್ಲ ದೂರ ತಳ್ಳಿ ಒಟ್ಟಾಗಿ ಒಂದು ಬಬಲ್ ಸೃಷ್ಟಿಯಾಗೋಕೆ ಕಾರಣ ಆಗಿರೋದು. ಸೆಂಟಾರಸ್ ನಕ್ಷತ್ರ ಪುಂಜದ ಕಡೆಗೆ Tunnel. ಇದೇ ಕಾರಣಕ್ಕೆ ನಾವಿದನ್ನು ನೆನಪಿಟ್ಕೊಳ್ಳಿ ಅಂತ ಹೇಳಿದ್ದು. Centauris ಅಥವಾ the centaur ರಾಶಿ ಅಥವಾ ನಕ್ಷತ್ರ ಪುಂಜದ ಹೆಸರನ್ನು ಎಲ್ಲೋ ಕೇಳಿದ್ದೀವಿ ಅಂತ ಕೆಲವರಿಗೆ ಅನ್ನಿಸ್ಬೋದು. ಆಲ್ಫಾ ಸೆಂಟಾರಿ ನಕ್ಷತ್ರ ಇರೋದು ಇದೇ ನಕ್ಷತ್ರ ಪುಂಜದಲ್ಲಿ. ಈಗ Tunnel ಸೃಷ್ಟಿಯಾಗಿರೋದು ಇದೇ Centauris ಇರೋ ದಿಕ್ಕಲ್ಲಿ. ಜರ್ಮನಿಯ Max Planck Institute of Extraterrestrial Physics ಸಂಸ್ಥೆಯ ವಿಜ್ಞಾನಿಗಳ ತಂಡ ಸ್ಟಡಿ ಮಾಡಿದೆ. ಈ ಸಂಸ್ಥೆ ಒಂದು ಎಕ್ಸ್ರೇ ಉಪಕರಣ ರೆಡಿ ಮಾಡಿತ್ತು. ಅದರ ಹೆಸರು ಎರೋಸಿಟಾ ಅಂತ.
ಇದರ ಫುಲ್ ಫಾರ್ಮ್ ಕೇಳಿದ್ರೆ ಕನ್ಫ್ಯೂಸಿಂಗ್ ಅನಿಸ್ಬೋದು. ಸೊ ಇದರ ಕೆಲಸ ಅಷ್ಟೇ ಹೇಳ್ತೀವಿ. ಇದೊಂದು ಎಕ್ಸ್ರೇ ಟೆಲಿಸ್ಕೋಪ್ ಅಂತ ಹೇಳ್ಬೋದು. ಮ್ಯಾಕ್ಸ್ ಪ್ಲ್ಯಾಂಕ್ ಇನ್ಸ್ಟಿಟ್ಯೂಟ್ ಹಾಗೂ ರಷ್ಯನ್ ವಿಜ್ಞಾನಿಗಳು ಒಟ್ಟಿಗೆ ಇದರ ಕೆಲಸವನ್ನು ಮಾಡಿದ್ದಾರೆ. 2019ರಲ್ಲಿ ರಷ್ಯಾದ ರೋಸ್ಕಾಸ್ಮೋಸ್ ಇದನ್ನು ಲಾಂಚ್ ಮಾಡ್ತು. ಆಗಿನಿಂದ ಈ telescope outer space X-ray emission scan ಮಾಡಿ ಒಂದಷ್ಟು ಡೇಟಾ ಕಲೆಕ್ಟ್ ಮಾಡಿದೆ. ಈ ಡೇಟಾವನ್ನು ವಿಜ್ಞಾನಿಗಳು ಅನಲೈಸ್ ಮಾಡಿದಾಗ ನಮ್ಮ ಲೋಕಲ್ ಹಾಟ್ ಬಬಲ್ನಲ್ಲಿ Tunnel ನಿರ್ಮಾಣ ಆಗಿರುವುದು ಕಂಡುಬಂದಿದೆ. ಹೇಗೆ? ಈಗ Tunnel ಇದೆ ಅಂತ ಹೇಳಲಾಗ್ತಿರೋ ಭಾಗದ ಟೆಂಪರೇಚರ್ನಲ್ಲಿ ದೊಡ್ಡ ಮಟ್ಟದ ವ್ಯತ್ಯಾಸ ಕಂಡುಬಂದಿದೆ. ಅರೆ, ಇದೇನು ಇಲ್ಲಿ ಟೆಂಪರೇಚರ್ ವ್ಯತ್ಯಾಸ ಇದೆಯಲ್ಲ ಅಂತ ವಿಜ್ಞಾನಿಗಳು ಬಬಲ್ನಲ್ಲಿರೋ ಗ್ಯಾಸನ್ನು 3D model ರೆಡಿ ಮಾಡಿ ಸ್ಟಡಿ ಮಾಡಿದ್ದಾರೆ. ನೀವು ಅದನ್ನು ಸ್ಕ್ರೀನ್ ಮೇಲೂ ಕೂಡ ನೋಡ್ತಾ ಇರ್ಬೋದು. ಈಗ ಇಲ್ಲಿ ಕಂದು ಬಣ್ಣದಲ್ಲಿ ಕಾಣಿಸ್ತಿರೋ ಪ್ರದೇಶದ ತಾಪಮಾನ ಜಾಸ್ತಿ ಇದೆ, ನೀಲಿ ಬಣ್ಣದ್ದು ಕಡಿಮೆ ಟೆಂಪರೇಚರ್ ಇರೋ ಪ್ರದೇಶ. ನೀವು ನೋಡ್ತಿರ್ಬೋದು ಗ್ಯಾಲಾಕ್ಟಿಕ್ ನಾರ್ತ್ ಕಡೆಗೆ, ಅಂದ್ರೆ Centauris ನಕ್ಷತ್ರ ಪುಂಜ ಇರೋ ದಿಕ್ಕಿನಲ್ಲಿ ಟೆಂಪರೇಚರ್ ಜಾಸ್ತಿ ಇದೆ. ಇಲ್ಲಿ ಒಂದು ಸ್ಪೈಕ್ ಕಂಡು ಬಂದಿದೆ. ಈ ಚಿತ್ರ ನೋಡಿ, ಇಲ್ಲಿ ನೆರೆಯ hot bubble, Gum Nebula hot bubble ಇದೆಯಲ್ಲ, ಈ ಬಬಲ್ ಕೂಡ ಆ Tunnel ದಾರಿಯಲ್ಲೇ ಇದೆ. ಅದೇ ರೀತಿ ಹಲವು ಇಂಟರ್ಸ್ಟೆಲ್ಲರ್ ಮೋಡಗಳು ಈ Tunnel ದಾರಿಯಲ್ಲಿವೆ. ಆಗಲೇ ಮಿಲ್ಕಿ ವೇನಲ್ಲಿ ಅಸಂಖ್ಯಾತ ಲೋಕಲ್ ಹಾಟ್ ಬಬಲ್ಸ್ ಇದೆ ಅಂತ ಹೇಳಿದ್ವಿ. ಈ ಬಬಲ್ಗಳು ಒಂದಕ್ಕೊಂದು ಕನೆಕ್ಟ್ ಆಗಿರ್ತವೆ, ಬಬಲ್ಗಳ ನೆಟ್ವರ್ಕ್ ಇರುತ್ತೆ ಅನ್ನೋ ಥಿಯರಿ ಇತ್ತು. ನಮ್ಮ ಮೆದುಳಲ್ಲಿ ನ್ಯೂರಾನ್ಗಳು ಕನೆಕ್ಟ್ ಆಗಿರ್ತವಲ್ಲ, ಸಮಥಿಂಗ್ ಲೈಕ್ that, ಆ ರೀತಿ. ಯಾಕಂದ್ರೆ ಆಗಲೇ ಹೇಳಿದ ಹಾಗೆ ಬಬಲ್ಗಳ ಟೆಂಪರೇಚರ್ ಸುತ್ತಮುತ್ತಲ ಟೆಂಪರೇಚರ್ಗಿಂತ ಜಾಸ್ತಿ ಇರುತ್ತೆ. ಸೊ ಹೆಚ್ಚು ಬಿಸಿಯಾಗಿರೋ ಬಬಲ್ಗಳು ಟನಲ್ಗಳ ಮೂಲಕ ಒಂದಕ್ಕೊಂದು ಕನೆಕ್ಟ್ ಆಗಿರಬೇಕು ಅಂತ ವಿಜ್ಞಾನಿಗಳು ನಂಬ್ಕೊಂಡಿದ್ರು. ಆದರೆ ಇದುವರೆಗೂ ಅದಕ್ಕೆ ಪ್ರೂಫ್ ಸಿಕ್ಕಿರಲಿಲ್ಲ. ಆದರೆ ಈಗ ಈ ಟೆಲಿಸ್ಕೋಪ್ ತಾಪಮಾನದ ಡಿಫ್ರೆನ್ಸ್ ಇರೋ ಜಾಗವನ್ನು ಪತ್ತೆ ಮಾಡಿ Tunnel ಇರೋದನ್ನು ಸಾಕ್ಷಿ ಸಮೇತ ಪ್ರೂವ್ ಮಾಡಿದ್ದಾರೆ. ಇದು ಪಕ್ಕಾ ಸಿಸ್ಟಮ್ಯಾಟಿಕ್ ಆಗಿ ಸ್ಟಡಿ ಮಾಡಿರೋ ರಿಪೋರ್ಟ್. ಈ ಟೆಲಿಸ್ಕೋಪ್ ಯಾವ ರೀತಿ ಸ್ಕ್ಯಾನ್ ಮಾಡಿದೆ ಅಂತ ಕೂಡ ನೋಡಿ. Milky Way ಗ್ಯಾಲಾಕ್ಸಿ ಅರ್ಧ ಪ್ರದೇಶವನ್ನು 2000 ಭಾಗವಾಗಿ ಡಿವೈಡ್ ಮಾಡಿಕೊಂಡು ಒಂದೊಂದು ಭಾಗವನ್ನು ಸಪರೇಟ್ ಆಗಿ ಸ್ಕ್ಯಾನ್ ಮಾಡಿದ್ದಾರೆ. ಇದರಿಂದ ಕೇವಲ Tunnel ಇರೋ ವಿಚಾರ ಮಾತ್ರ ಅಲ್ಲ, ಈ ಬಬಲ್ ವರ್ಟಿಕಲ್ ಆಗಿ ಅಂದರೆ ಉತ್ತರ ದಕ್ಷಿಣಕ್ಕೆ ಹೆಚ್ಚು ಎಕ್ಸ್ಪ್ಯಾಂಡ್ ಆಗ್ತಿದೆ, ವರ್ಟಿಕಲ್ ಆಗಿ ಎಕ್ಸ್ಪ್ಯಾಂಡ್ ಆಗ್ತಿದೆ ಅನ್ನೋ ವಿಚಾರ ಕೂಡ ಗೊತ್ತಾಗಿದೆ. ಜೊತೆಗೆ ಬಬಲ್ ಒಳಗೆ ಅಲ್ಲಲ್ಲಿ ಬಿಸಿಯಾದ ಪ್ರದೇಶಗಳು ಇವಾಗಲೂ ಇರೋದು, ನಕ್ಷತ್ರಗಳು ಇತ್ತೀಚಿನ ವರ್ಷಗಳವರೆಗೂ ಸ್ಫೋಟಗೊಳ್ತಿದ್ವು ಅನ್ನೋದಕ್ಕೆ ಆ ಥಿಯರಿಗೂ ಪುಷ್ಟಿ ಕೊಟ್ಟಿದೆ. ಇತ್ತೀಚಿನ ವರ್ಷಗಳು ಅಂದರೆ ಕೆಲವು ಮಿಲಿಯನ್ ವರ್ಷಗಳು. ಒಟ್ಟಾರೆಯಾಗಿ ಈ ಸ್ಟಡಿಯಿಂದ ತಿಳಿದು ಬಂದಿರೋ ಎಲ್ಲ ವಿಚಾರಗಳು ವಿಜ್ಞಾನಿಗಳಿಗೆ ಒಂದಷ್ಟು ಅಚ್ಚರಿಯ ಸಂಗತಿಯನ್ನ ಅವ್ರ ಮುಂದೆ ತಂದಿಟ್ಟಿದೆ. ಒಟ್ಟಿನಲ್ಲಿ ಬ್ರಹ್ಮಾಂಡದ ಬಗ್ಗೆ, ಅದರಲ್ಲೂ ಲೋಕಲ್ ಹಾಟ್ ಬಬಲ್ಗೆ ಸಂಬಂಧಪಟ್ಟಂತೆ ಒಂದು ನಿಗೂಢ ವಿಚಾರ ಕ್ಲಿಯರ್ ಆಗೋ ಹಂತಕ್ಕೆ ಬಂದಿದೆ. ಆದರೆ ಸ್ನೇಹಿತರೆ, ಈ Space ಅನ್ನೋದು ವಿಶಾಲ, ಅನಂತ. ಇದುವರೆಗೂ ಅದರ ಎಂಡ್, ಅದರ ವಿಸ್ತಾರತೆ ಯಾರಿಗೂ ಅರಿವಿಗೆ, ತರ್ಕಕ್ಕೆ ನಿಲುಕಿಲ್ಲ. ಇನ್ನೂ ಇಂತಹ ಅಸಂಖ್ಯಾತ ವಿಚಾರಗಳು ಹೊರಗೆ ಬರ್ತಾನೆ ಇರ್ತವೆ. ಯಾಕಂದ್ರೆ ಮನುಷ್ಯ ಈ ಇಡೀ ಅನಂತದಲ್ಲಿ ಲೆಕ್ಕಕ್ಕೆ ಇಲ್ಲದ ಒಂದು ತೃಣನೂ ಅಲ್ಲ. ಇಡೀ ಸೌರಮಂಡಲನೇ ಒಂದು ಧೂಳಿನ ಕಣದಷ್ಟು ಚಿಕ್ಕದು ಇಡೀ Space ನ ವಿಶಾಲತೆ ನೋಡಿದಾಗ.
ಅಂಥದ್ರಲ್ಲಿ ಸೌರಮಂಡಲದ ಸಣ್ಣ ಭಾಗವಾಗಿರೋ ಭೂಮಿ ಧೂಳಿನಲ್ಲಿ 1000 ಭಾಗ, ಆ ಧೂಳಿನಲ್ಲಿ ಇನ್ನೆಷ್ಟು ಚಿಕ್ಕ ಧೂಳು ಅಂತ ಲೆಕ್ಕ ಹಾಕಿ ಇಡೀ ಭೂಮಿ. ಅಂಥದ್ರಲ್ಲಿ ಆ ವಿಶಾಲ ಭೂಮಿಯಲ್ಲಿರೋ ಈ ಮನುಷ್ಯರು ಯಾವ ಲೆಕ್ಕಕ್ಕೆ ಸಮ, ಈ ಜೀವಿಗಳು ಯಾವ ಲೆಕ್ಕಕ್ಕೆ ಸಮ? ಹಾಗಾಗಿ ವಿಚಾರ ಗೊತ್ತಾದಾಗ ತಿಳ್ಕೊಂಡು ತಿಳ್ಕೊಂಡು ಹೋಗಬೇಕು ಅಷ್ಟೇ. ಖುಷಿ ಪಡಬೇಕು, ಏನೋ ನಾಲೆಜ್ಗೆ ಏನಾಯಿತು ಅಂತ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.